ಶಿವಮೊಗ್ಗ ವಿಮಾನ ನಿಲ್ದಾಣದಿಂದ ಈಗಾಗಲೇ ಬೆಂಗಳೂರು ಸೇರಿದಂತೆ 4 ಪ್ರಮುಖ ನಗರಗಳಿಗೆ ಸಂಚಾರ ಆರಂಭಗೊಂಡಿದ್ದು, ವಿಮಾನಗಳ ಸುರಕ್ಷಿತ ಲ್ಯಾಂಡಿಂಗ್ ಹಾಗೂ ಭದ್ರತೆ ಕುರಿತು ಇನ್ನಷ್ಟು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕಿದೆ. ಆ ನಿಟ್ಟಿನಲ್ಲಿ ಸಂಸದ BY Raghavendra ಕೇಂದ್ರ ನಾಗರಿಕ ವಿಮಾನಯಾನ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಅವರನ್ನು ಭೇಟಿ ಮಾಡಿ ಮನವಿ ಸಲ್ಲಿಕೆ ಮಾಡಿದ್ದಾರೆ. ಅದರಲ್ಲೂ ಈ ಚಳಿಗಾಲದ ಮಂಜು ಮುಸುಕಿದ ವಾತಾವರಣದಲ್ಲಿ ವಿಮಾನಗಳ ಲ್ಯಾಂಡಿಂಗ್ಗೆ ದೃಷ್ಟಿಗೋಚರತೆ ಸಮಸ್ಯೆ ಎದುರಾಗಲಿದ್ದು, ಇದರ ನಿವಾರಣೆಗೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಹಾಗೂ ಬ್ಯೂರೋ ಆಫ್ ಸಿವಿಲ್ ಏವಿಯೇಷನ್ ಸೆಕ್ಯುರಿಟಿಗೆ ಸೂಚಿಸುವಂತೆ ಕೇಂದ್ರ ನಾಗರಿಕ ವಿಮಾನಯಾನ ಸಚಿವರಿಗೆ ಕೇಳಿಕೊಂಡಿದ್ದಾರೆ. ಶಿವಮೊಗ್ಗ ವಿಮಾನ ನಿಲ್ದಾಣದಿಂದ ವ್ಯವಸ್ಥಿತ ವಿಮಾನ ಸಂಚಾರ ಹಾಗೂ ಪ್ರಯಾಣಿಕರ ಸುರಕ್ಷತೆ ಹಿನ್ನೆಲೆಯಲ್ಲಿ ಈ ಕ್ರಮ ತೀರಾ ಅನಿವಾರ್ಯವಾಗಿದ್ದು, ಸಚಿವರು ತಕ್ಷಣ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ. ಮಲೆನಾಡಿಗರ ಬಹುದೊಡ್ಡ ಕನಸಾದ ವಿಮಾನ ನಿಲ್ದಾಣ ಶಿವಮೊಗ್ಗದಲ್ಲಿ ಆರಂಭವಾಗಿ ಕೆಲವು ತಿಂಗಳುಗಳೇ ಕಳೆದಿವೆ. ಆಗಸ್ಟ್ನಿಂದ ಆರಂಭವಾದ ವಿಮಾನಯಾನ ಸೇವೆ ಬೆಂಗಳೂರು ಸೇರಿದಂತೆ ದೇಶದ 4 ಪ್ರಮುಖ ನಗರಗಳಿಗೆ ಶಿವಮೊಗ್ಗದಿಂದ ವಿಮಾನಗಳು ಹಾರಾಟ ಆರಂಭಿಸಿವೆ. ಇತ್ತೀಚಿನ ದಿನಗಳಲ್ಲಿ ವಾತಾವರಣದ ವೈಪರೀತ್ಯದಿಂದ ವಿಮಾನದ ಲ್ಯಾಂಡಿಂಗ್ಗೆ ಸಮಸ್ಯೆ ಆಗ್ತಾ ಇದೆ. ಈ ಕುರಿತಾಗಿ ಶಿವಮೊಗ್ಗ ಸಂಸದರಾಗಿರುವಂತಹ BY Raghavendra ಅವರು ಇಂದು ವಿಮಾನಯಾನ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಅವರನ್ನು ಭೇಟಿ ಮಾಡಿ ವಿಮಾನ ಲ್ಯಾಂಡಿಂಗ್ ಸಮಸ್ಯೆಗೆ ಶೀಘ್ರವೇ ಪರಿಹಾರ ಮಾಡುವಂತೆ ಮನವಿ ಸಲ್ಲಿಸಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡಲು ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸಂಸದ BY Raghavendra ಅವರು ನಾಗರಿಕ ವಿಮಾನಯಾನ ಸಚಿವರನ್ನ ಇಂದು ಭೇಟಿಯಾಗಿದ್ದಾರೆ. ಈ ವಿಚಾರದ ಕುರಿತಾಗಿ ಅಪ್ಡೇಟ್ಸ್ ಏನಿದೆ?
ಪ್ರೀತಿ, shivamogga ವಿಮಾನ ನಿಲ್ದಾಣದಲ್ಲಿ ವಿಮಾನಗಳ ಲ್ಯಾಂಡಿಂಗ್ಗೆ ತುಂಬಾ ಸಮಸ್ಯೆ ಆಗ್ತಾ ಇತ್ತು. ಅದ್ರ ಬಹಳ ಪ್ರಮುಖವಾಗಿ ಫಾಗ್ ಅಂದ್ರೆ ಮಂಜಿನ ಕಾರಣದಿಂದ ಲ್ಯಾಂಡ್ ಮಾಡೋಕ್ಕಾಗದೇನೆ ಎಷ್ಟೋ ಟ್ರಿಪ್ಗಳು ಶಿವಮೊಗ್ಗದವರೆಗೂ ಬಂದಂತ ವಿಮಾನಗಳು ವಾಪಸ್ ಹೋಗಿರ್ತಕ್ಕಂಥ ಉದಾಹರಣೆಗಳಿದೆ. ಕೆಲವು ಟ್ರಿಪ್ಗಳು ಕ್ಯಾನ್ಸಲ್ ಆಗಿದೆ, ಶಿವಮೊಗ್ಗಕ್ಕೆ ಬಂದೇ ಇಲ್ಲ. ಇನ್ನು ಕೆಲವು ವಿಮಾನಗಳು ಇಲ್ಲಿಂದ ಟೇಕ್ ಆಫ್ ಸಹ ಆಗಿಲ್ಲ. ಹಾಗಾಗಿ ಈ ಮಂಜಿನ ಕಾರಣದಿಂದ ಅಲ್ಲಿ ಏನು ವಾತಾವರಣ ಮಸುಕಾಗಿ ಏನು ಕಣ್ಣಿಗೆ ಕಾಣಿಸ್ತಿರೋ ಕಾರಣದಿಂದ ಲ್ಯಾಂಡಿಂಗ್ ಮಾಡ್ಲಿಕ್ಕೆ ಅಥವಾ ಟೇಕ್ ಆಫ್ ಮಾಡ್ಲಿಕ್ಕೆ ತುಂಬಾ ಸಮಸ್ಯೆ ಆಗ್ತಾ ಇತ್ತು. ಹಾಗಾಗಿ ಇದೊಂದು ಮೇಜರ್ ಸಮಸ್ಯೆ. shivamogga ಒಂದು ಮಲೆನಾಡು ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಬಹುತೇಕ ಬೆಳಗ್ಗೆ ಒಂದು 9 ಗಂಟೆ, 10 ಗಂಟೆ, 11 ಗಂಟೆವರೆಗೂ ಈ ಏನು ಚಳಿಗಾಲದ ಅವಧಿನಲ್ಲಿ October, November, December, January, almost February ಶಿವರಾತ್ರಿವರೆಗೂ ತುಂಬಾ ಚಳಿ ಇರುತ್ತೆ, ಮತ್ತೆ ಮಂಜು ಸಹ ಸಾಕಷ್ಟು ಇರುತ್ತೆ. ಎಷ್ಟೋ ಬಾರಿ ಆ ಮಂಜಿನ ಕಾರಣಕ್ಕೆ ಈ ಲ್ಯಾಂಡಿಂಗ್ಗೆ ಸಮಸ್ಯೆ ಆಗತ್ತೆ. ಇದನ್ನ ಬಗೆಹರಿಸಬೇಕು ಅಂತಂದ್ರೆ ಶಿವಮೊಗ್ಗದ ಏರ್ಪೋರ್ಟ್ ನಲ್ಲಿ ಇರ್ತಕ್ಕಂಥ ಎಕ್ವಿಪ್ಮೆಂಟ್ಗಳು ಅಪ್ಡೇಟ್ ಆಗ್ಬೇಕಾಗತ್ತೆ. ಅದನ್ನ ಚರ್ಚೆ ಮಾಡ್ಲಿಕ್ಕಾಗಿನೇ ಸಂಸದ BY Raghavendra ಅವರು ಕೇಂದ್ರ ವಿಮಾನಯಾನ ಸಚಿವರೊಂದಿಗೆ ಅವರನ್ನು ಭೇಟಿ ಮಾಡಿದ್ರು, ಮಾತನಾಡಿದ್ರು. ಶಿವಮೊಗ್ಗಕ್ಕೆ ಬೇಕಾದಂತ ಎಕ್ವಿಪ್ಮೆಂಟ್ಗಳೇನಿದೆ ಅದನ್ನ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಮನವಿಯನ್ನ ಮಾಡಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಸಿಸ್ಟಮ್ ಅಂತಂದ್ರೆ ಅದನ್ನ ಇನ್ಸ್ಟ್ರೂಮೆಂಟ್ ಲ್ಯಾಂಡಿಂಗ್ ಸಿಸ್ಟಮ್ ಅಂತ ಹೇಳ್ತಾರೆ, ಕ್ಯಾಟ್ IIIB ಅದು ಅಂತ ಹೇಳಿ. ಆ ಸಿಸ್ಟಮ್ ಅನ್ನ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರೆ ಲ್ಯಾಂಡಿಂಗ್ ತುಂಬಾ ಸುಲಭವಾಗಿ ಆಗುತ್ತೆ. ಯಾಕೆ ಅಂದ್ರೆ ಈಗ ಈ ರೀತಿ ಲ್ಯಾಂಡಿಂಗ್ ಮಾಡ್ಬೇಕಾದ್ರೆ ರನ್ವೇ ಕಾಣದೇ ಇದ್ರೆ ಯಾವ ದಿಕ್ಕಿಗೆ ಹೋಗ್ಬೇಕು, ಲ್ಯಾಂಡ್ ಮಾಡ್ಬೇಕು ಅದು ಪೈಲಟ್ಗೆ ಗೊತ್ತಾಗಲ್ಲ. ಈ ಇನ್ಸ್ಟ್ರೂಮೆಂಟ್ ಲ್ಯಾಂಡಿಂಗ್ ಸಿಸ್ಟಮ್ ಯಾವ ರೀತಿ ಅನುಕೂಲ ಮಾಡುತ್ತೆ ಅಂದ್ರೆ, ಇದೊಂದು ವಾಯ್ಸ್ ಮಾಡ್ಯುಲೇಟೆಡ್ ಸಿಸ್ಟಮ್. ವಿಮಾನ shivamogga, ಉದಾಹರಣೆಗೆ shivamogga ವಿಮಾನ ನಿಲ್ದಾಣದ ಬಳಿ ಬರ್ತಾ ಇದೆ ಅಂದ ತಕ್ಷಣವೇ ಆ ಲ್ಯಾಂಡಿಂಗ್ಗೆ ಕಾಣದೇ ಇದ್ದಾಗ, ರನ್ವೇ ಕಾಣದೇ ಇದ್ದಾಗ, ಈಗ shivamogga airport ಅಲ್ಲಿ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ ಇದೆ, ಅಲ್ಲೇನು ಸಮಸ್ಯೆ ಇಲ್ಲ, ರಾತ್ರಿಯೂ ಸಹ ಲ್ಯಾಂಡ್ ಮಾಡ್ಬೋದು. ಯಾಕಂದ್ರೆ ಏರ್ಪೋರ್ಟ್ ಕಣ್ಣಿಗೆ ಕಾಣೋ ರೀತಿನಲ್ಲಿ ಒಂದು ಸೂಚಕವಾಗಿ ದೀಪಗಳನ್ನ ಬಳಸ್ತಾರೆ, ಬೇರೆ ಬೇರೆ ಅತ್ಯಾಧುನಿಕ ಎಕ್ವಿಪ್ಮೆಂಟ್ ಬಳಸ್ತಾರೆ. ನೈಟ್ ಲ್ಯಾಂಡಿಂಗ್ ಯಾವ್ದು ಸಮಸ್ಯೆ ಇಲ್ಲ. ಮತ್ತು ಬಹಳ ಉದ್ದದ ರನ್ವೇ ಇರ್ತಕ್ಕಂಥ ವಿಮಾನ ನಿಲ್ದಾಣ ಇದು. ಆದ್ರೆ ಫಾಗಿರೋ ಟೈಮಲ್ಲಿ ಲ್ಯಾಂಡಿಂಗ್ ಮಾಡ್ಲಿಕ್ಕೆ ಅಂತ ಸಂದರ್ಭದಲ್ಲಿ ವಿಮಾನ ಬಂದಾಗ ರನ್ವೇ ಕಾಣದೇ ಇದ್ದಾಗ ಒಂದು ವಾಯ್ಸ್ ಮಾಡ್ಯುಲೇಟೆಡ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ಅಂದ್ರೆ ವಿಮಾನ ಈಗ ರನ್ವೇ ಇಂದ ಎಷ್ಟು ದೂರದಲ್ಲಿದೆ, ಈಗ ಮುಂದಕ್ಕೆ ಬರ್ತಾ ಇದ್ದಾಗೆ ಎಷ್ಟು ಅವರು ಕೆಳಗೆ ಇಳಿಬೇಕು, ಎಲ್ಲಿ ವಿಮಾನ ಭೂಸ್ಪರ್ಶ ಆಗ್ಲಿಕ್ಕೆ ಇನ್ ಎಷ್ಟು ದೂರ ಇದೆ, ಯಾವ ಕ್ಷಣಕ್ಕೆ ಭೂಸ್ಪರ್ಶ ಆಗುತ್ತೆ, ಭೂಸ್ಪರ್ಶ ಆದ್ಮೇಲೆ ಬ್ರೇಕ್ ಅನ್ನ ಯಾವಾಗ ಅಪ್ಲೈ ಮಾಡ್ಬೇಕು, ಈ ತರದ್ ಎಲ್ಲವೂ ಸಹ ಕೌಂಟ್ ಡೌನ್ ಮಾದರಿನಲ್ಲಿ ವಾಯ್ಸ್ ಅಲ್ಲಿ ಪೈಲಟ್ಗಳಿಗೆ ಇನ್ಸ್ಟ್ರಕ್ಷನ್ಸ್ ಹೋಗ್ತಾ ಇರುತ್ತೆ. ಇದು ಇನ್ಸ್ಟ್ರೂಮೆಂಟ್ ಲ್ಯಾಂಡಿಂಗ್ ಸಿಸ್ಟಮ್ ಅಂತ ಅನ್ನುವಂತ ಒಂದು ವ್ಯವಸ್ಥೆ ಈಗಾಗಲೇ ಬಹುತೇಕ ಭಾರತದ ಬಹುತೇಕ ಏರ್ಪೋರ್ಟ್ಗಳಲ್ಲಿದೆ, ಬೆಂಗಳೂರಿನಲ್ಲಿದೆ, ಡೆಲ್ಲಿ, ಜೈಪುರ, ಕೋಲ್ಕತ್ತಾ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಏರ್ಪೋರ್ಟ್, ಹೀಗೆ ಬಹಳಷ್ಟು ಏರ್ಪೋರ್ಟ್ಗಳಲ್ಲಿ ವ್ಯವಸ್ಥೆ ಇದೆ. ಆದ್ರೆ ಶಿವಮೊಗ್ಗ ವಿಮಾನ ನಿಲ್ದಾಣ ಇನ್ನು ಹೊಸ ವಿಮಾನ ನಿಲ್ದಾಣ ಆಗಿರೋದ್ರಿಂದ ಈ ವ್ಯವಸ್ಥೆ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿಲ್ಲ. ಹಾಗಾಗಿ ಇಂತಹ ಒಂದು ವ್ಯವಸ್ಥೆ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಬೇಕೇ ಬೇಕು. ಇಲ್ಲ ಅಂತಂದ್ರೆ ಮಲೆನಾಡಿನ ಪ್ರದೇಶದಲ್ಲಿ ಇರ್ತಕ್ಕಂಥ ಈ ವಿಮಾನ ನಿಲ್ದಾಣದಲ್ಲಿ ನೈಟ್ ಫಾಗ್ ಟೈಮಲ್ಲಿ, ಮಂಜಿನ ಸಮಯದಲ್ಲಿ, ಮಂಜು ಮುಸುಕಿದ ಸಮಯದಲ್ಲಿ ಲ್ಯಾಂಡಿಂಗ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅನ್ನುವಂತ ಒಂದು ಮನವಿಯನ್ನ, ಅಹವಾಲನ್ನ ಸಂಸದ BY Raghavendra ಅವರು ಕೇಂದ್ರ ವಿಮಾನಯಾನ ಸಚಿವರಿಗೆ ಮಾಡಿದ್ದಾರೆ. ಜೊತೆಗೆ ಇನ್ನೊಂದೇನಂದ್ರೆ, ಶಿವಮೊಗ್ಗ ವಿಮಾನ ನಿಲ್ದಾಣ ರಾಜ್ಯ ಸರ್ಕಾರ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ವಿಮಾನ ನಿಲ್ದಾಣ, ನಿರ್ವಹಣೆ ರಾಜ್ಯ ಸರ್ಕಾರದ ಕೈಲಿದೆ. ಅಂದ್ರೆ ಇದಕ್ಕೆ ಬೇಕಾದಂತ ಇನ್ಫ್ರಾಸ್ಟ್ರಕ್ಚರ್, ಅನುದಾನ ಇದಕ್ಕೆ ರಾಜ್ಯ ಸರ್ಕಾರ ಹೊಣೆ ಆಗ್ಬೇಕಾಗತ್ತೆ. ಅದನ್ನ ಒದಗಿಸ್ಬೇಕಾಗಿತ್ತು ಕೇಂದ್ರ ಸರ್ಕಾರದ ಇದು ಸಿವಿಲ್ ಏವಿಯೇಷನ್ ಮಿನಿಸ್ಟ್ರಿ. ಹಾಗಾಗಿ ಎರಡೂ ಸರ್ಕಾರಗಳು ಒಂದು ಪೂರಕವಾಗಿ ಸಂವಹನ ನಡೆಸಿದ್ರೆ ಶಿವಮೊಗ್ಗ ಏರ್ಪೋರ್ಟ್ಗೆ ಈ ಎಲ್ಲ ಒಂದು ಏನು ಅತ್ಯಾಧುನಿಕ ಉಪಕರಣಗಳಿದಾವೆ ಅದು ಬರ್ತಕ್ಕಂಥ ಸಾಧ್ಯತೆ ಇದೆ. ಇದೇ ಚರ್ಚೆಯನ್ನ ಸಂಸದ BY Raghavendra ಅವರು ಕೇಂದ್ರ ವಿಮಾನಯಾನ ಸಚಿವರೊಂದಿಗೆ ಮಾಡಿದ್ದಾರೆ.
ಇನ್ನು ಈಗಾಗಲೇ ಲ್ಯಾಂಡಿಂಗ್ ಸಮಸ್ಯೆಯಿಂದ ಕೆಲ ವಿಮಾನಗಳು ರದ್ದಾಗಿರುವ ಘಟನೆ ಸಹ ನಡೆದಿದೆ. ಈ ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಪ್ರಯಾಣಿಕರಿಗೆ ತೊಂದರೆ ಆಗುದಿಲ್ವಾ?
ನಿಜವಾಗ್ಲೂ ತೊಂದರೆ ಆಗುತ್ತೆ. ಯಾಕಂದ್ರೆ ವಿಮಾನ ಹೋಗುತ್ತೆ ಅನ್ನುವ ಒಂದು ಸ್ಪಷ್ಟವಾದ ಖಚಿತವಾದ ನಂಬಿಕೆಯ ಮೇಲೆಯೇ ಏರ್ಪೋರ್ಟ್ಗೆ ಪ್ರಯಾಣಿಕರು ಬರ್ತಾರೆ. ಅಂದ್ರೆ ಶಿವಮೊಗ್ಗದಿಂದ ನಾನು ತಿರುಪತಿಗೆ ಹೋಗ್ಬೋದು, ಶಿವಮೊಗ್ಗದಿಂದ ಹೈದರಾಬಾದ್ ಹೋಗ್ಬೋದು, ಬೆಂಗಳೂರಿಗೆ ಹೋಗ್ಬೋದು, ಗೋವಾ ಹೋಗ್ಬೋದು ಅಂತ ಹೇಳಿ ಅವ್ರು ಅಲ್ಲಿ ಏನೇನೋ ಅರ್ಜೆನ್ಸಿ ಇರುತ್ತೆ. ಎಲ್ಲರೂ ಸಹ ಪ್ರವಾಸಕ್ಕಾಗಿ ಅಥವಾ ಟೈಮ್ ಪಾಸ್ ಮಾಡ್ಲಿಕ್ಕಾಗಿ, ಖುಷಿಕಾಗಿಯೇ ಬಂದು ವಿಮಾನ ನಿಲ್ದಾಣ ವಿಮಾನಕ್ಕೆ ಹತ್ತಿ ಬೇರೆಯವ್ರಿಗೆ ಹೋಗಿ ತಲುಪಿ ಹೇಳೋಕ್ಕಾಗಲ್ಲ. ಬಹಳ ತುರ್ತಾಗಿ ಯಾರಿಗೂ ಭೇಟಿ ಮಾಡ್ಬೇಕಾಗಿರುತ್ತೆ ಅಥವಾ ಒಂದು ವ್ಯವಹಾರ ಇರುತ್ತೆ, ಬಿಸ್ನೆಸ್ ಇರುತ್ತೆ. ಅಲ್ಲಿಗೆ ಹೋಗದೆ ಇದ್ರೆ ಅವ್ರಿಗೆ ಇನ್ನೊಂದೇನೋ ಅವ್ರಿಗೆ ದೊಡ್ಡ ಸಮಸ್ಯೆ ಆಗುವ ಸಾಧ್ಯತೆ ಇರುತ್ತೆ. ಈ ಎಲ್ಲಾ ಕಾರಣದಿಂದ ಅವರು ಹೋಗ್ಬೇಕಾಗತ್ತೆ ಅಂತ ಸಂದರ್ಭದಲ್ಲಿ. ಆಗ ವಿಮಾನ ಕ್ಯಾನ್ಸಲ್ ಆಯ್ತು ಅಂದ್ರೆ ಇಲ್ಲಿ ಅವರಿಗೆ ಯಾವ ರೀತಿಯ ಪರಿಣಾಮ ಬೇಕಾದ್ರೂ ಅವರು ನಷ್ಟವನ್ನು ಅನುಭವಿಸ್ಬೋದು ಆ ವ್ಯಕ್ತಿ. ಈಗ ಬೇರೆ ವಿಮಾನ ನಿಲ್ದಾಣಗಳೆಲ್ಲ ಏನಾಗುತ್ತೆ, ಈ ತರ ಸಮಸ್ಯೆ ಬಂದಾಗ ಒಂದು ಸ್ವಲ್ಪ ಹೊತ್ತು ಕಾದು ಅಥವಾ ಈ ವಿಮಾನ ಅಥವಾ ವಿಮಾನವೇ ಸ್ವಲ್ಪ ಲೇಟ್ ಆಗಿ ಹೊರಡೋದು ಅಥವಾ ಇನ್ನೊಂದು ವಿಮಾನದಲ್ಲಿ ಹೋಗೋದು ಅಥವಾ ಬೇರೆ ಏನಾದ್ರೂ ಒಂದು ಪರ್ಯಾಯ ವ್ಯವಸ್ಥೆ ಆಗುತ್ತೆ, ಅಥವಾ ಈ ಬೇರೆ ದಿಕ್ಕಿಗೆ ಹೋಗೋದು ಏನಾದ್ರೂ ಒಂದು ಆಗುತ್ತೆ. ಆದ್ರೆ ಶಿವಮೊಗ್ಗ ಈಗ ತಾನೇ ಶುರುವಾಗ್ತಿರೋ ವಿಮಾನ ನಿಲ್ದಾಣ ಆಗಿರೋದ್ರಿಂದ ಆ ತರದ್ದೆಲ್ಲ ವ್ಯವಸ್ಥೆ ಇಲ್ಲಿ ಸಾಧ್ಯ ಇಲ್ಲ. ಫಾಗಿತ್ತು ಅಂತಂದ್ರೆ ಅವರಿಗೆ ಬಹಳ ನಷ್ಟ ಆಗುತ್ತೆ ಒಬ್ಬ ಪ್ರಯಾಣಿಕನಿಗೆ. ಇನ್ನು ಶಿವಮೊಗ್ಗಕ್ಕೆ ಬರ್ಬೇಕಾಗಿರುತ್ತೆ ಯಾರೋ, ಅವಾಗ ಶಿವಮೊಗ್ಗಕ್ಕೆ ಬಂದು ಆ ವಿಮಾನ ಲ್ಯಾಂಡ್ ಆಗದೇನೆ ಎಲ್ಲೋ ಬೆಂಗಳೂರಿಗೆ ಹೋಯ್ತು ಅಥವಾ ಬೆಳಗಾವಿಗೆ ಹೋಯ್ತು, ಹುಬ್ಳಿಗೆ ಹೋಯ್ತು, ಅಲ್ಲೋಗಿ ಲ್ಯಾಂಡ್ ಆಯ್ತು ಅಂತಂದ್ರೆ ಅವರಿಗೆ ಅಷ್ಟು ಸಮಯ ವ್ಯರ್ಥ ಆಗುತ್ತೆ. ಹಾಗಾಗಿ ಫಾಗ್ ಕಾರಣದಿಂದ ವಿಮಾನ ಇಳಿಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಂದ್ರೆ ನಿಜವಾಗ್ಲೂ ನಷ್ಟವೇ ವೈಯಕ್ತಿಕವಾಗಿ ಪ್ರಯಾಣಿಕರಿಗೆ. ಮತ್ತೆ ಈ ತರದ ಸಮಸ್ಯೆಗಳು ರಿಪೀಟ್ ಆಗ್ತಾ ಇದ್ರೆ ಆಗ ಶಿವಮೊಗ್ಗ ವಿಮಾನ ನಿಲ್ದಾಣದ ಮೇಲೆ ಅವಲಂಬನೆ ಕಡಿಮೆ ಆಗ್ಬೋದು.
ಯಾಕೆ ರಿಸ್ಕ್? ಯಾವಾಗ ಫಾಗ್ ಇರುತ್ತೋ ಗೊತ್ತಿಲ್ಲ, ಯಾವಾಗ ಟ್ರಿಪ್ ಕ್ಯಾನ್ಸಲ್ ಆಗುತ್ತೆ ಹೇಳಕ್ಕಾಗೋದಿಲ್ಲ, ಯಾವಾಗ ಡೈವರ್ಟ್ ಮಾಡ್ತಾರೋ ಗೊತ್ತಾಗೋದಿಲ್ಲ ಅಂತ ಅಂದಾಗ ಪ್ರಯಾಣಿಕರು ಶಿವಮೊಗ್ಗಕ್ಕೆ ಬರುವಂತ ಆಸಕ್ತಿಯನ್ನ ಕಳ್ಕೋಬಹುದು, ವಿಮಾನವನ್ನ ಬಳಸುವಂತ ಆಸಕ್ತಿಯನ್ನು ಕಳ್ಕೋಬಹುದು. ಆವಾಗ ಇಲ್ಲಿ ನಷ್ಟ ಆದ್ರೆ ಇಲ್ಲಿ ಏನು ಸರ್ವಿಸ್ ಕೊಡ್ತಾ ಇದ್ದಾವೆ ವಿಮಾನಯಾನ ಸಂಸ್ಥೆಗಳು, ಅವರು ಸಹ ಹಿಂದೇಟ್ ಹಾಕ್ಬೋದು. ಇದು ಕೇವಲ ಒಂದಲ್ಲ, ಇದು ಸರಪಳಿ ಒಂದ್ ರೀತಿನಲ್ಲಿ. ಬರೀ ಫಾಗು, ಬರೀ ಮಂಜು ಈ ಕಾರಣ ಅಲ್ಲ ಅದು. ಈ ಮಂಜಿನ ಕಾರಣದಿಂದ ಆಗುವಂತ ಅವಘಡಗಳು ಒಂದು ಪ್ರದೇಶದ ಒಂದು ವ್ಯಾಪ್ತಿಯ ಆರ್ಥಿಕತೆಯ ಮೇಲೆ ಪರಿಣಾಮವನ್ನು ಬೀರ್ಬೋದು. ಹಾಗಾಗಿ ಇದನ್ನ ತುರ್ತಾಗಿ ಬಹಳ ಅತ್ಯಂತ ಅಗತ್ಯವಾಗಿ ಬಗೆಹರಿಸಬೇಕಾಗಿದೆ. ಕೇಂದ್ರ ವಿಮಾನಯಾನ ಸಚಿವಾಲಯ ಸಹ ಹೌದು, ಜೊತೆಗೆ ರಾಜ್ಯ ಸರ್ಕಾರವೂ ಹೌದು. ಸಂಸದ BY Raghavendra ಅವರು ಈ ನಿಟ್ಟಿನಲ್ಲಿ ಮನವಿನ ಮಾಡ್ತಾ ಇದ್ದಾರೆ. ಇನ್ನೂ ಬೇರೆ ಇದೆ, ಇದಿಷ್ಟೇ ಅಲ್ಲ. ಶಿವಮೊಗ್ಗಕ್ಕೆ ಇನ್ನು ಬಾಂಬ್ ಡಿಟೆಕ್ಟಿಂಗ್ ಬೇಕಾಗುತ್ತೆ, ಉಪಕರಣಗಳು ಬೇಕಾಗುತ್ತೆ, ಇನ್ನು ಬಹಳಷ್ಟು ಅಗತ್ಯ ಇದೆ. ಆದ್ರೆ ಬಹಳ ತುರ್ತಾಗಿ ಆಗ್ಬೇಕಾಗಿರೋದು ಈ ಏನು ILS ಅಂತ ಹೇಳ್ತೀವಿ, ಇನ್ಸ್ಟ್ರುಮೆಂಟಲ್ ಲ್ಯಾಂಡಿಂಗ್ ಸಿಸ್ಟಮ್, ಇದು ಬಹಳ ತುರ್ತಾಗಿ ಮಾಡ್ಬೇಕಾಗಿದೆ.
ಓಕೆ, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.